ಗ್ರಾಮಾಂತರ ಜಿಲ್ಲಾಸ್ಪತ್ರೆಯನ್ನು ನಾನು ದೊಡ್ಡಬಳ್ಳಾಪುರಕ್ಕೆ ನೀಡಿದ್ದೇನೆ. ದೊಡ್ಡಬಳ್ಳಾಪುರ ನಗರಕ್ಕೆ ಕುಡಿಯುವ ನೀರಿನ ಸಮಸ್ಯೆ ತೀವ್ರಕರವಾಗಿತ್ತು. ನಾನು ಅದನ್ನು ನಮ್ಮ ಚಿಕ್ಕಬಳ್ಳಾಪುರದ ಜಲಾಶಯದಿಂದ ಇವತ್ತು ದೊಡ್ಡಬಳ್ಳಾಪುರ ನಗರಕ್ಕೆ ನೀರು ಸರಬರಾಜು ಮಾಡೋ ಕೆಲಸನ ನಾವು ಹಿಂದೆ ಶಾಸಕರಾಗಿದ್ದಾಗೇ ಮಾಡಿದ್ವಿ. ಅವತ್ತಿನ ಇಲ್ಲಿನ ಶಾಸಕರು ನಾವಿಬ್ಬರೂ ಸೇರಿ ಮಾಡಿದ್ವಿ. ಹಾಗಾಗಿ ಇವತ್ತು ಕುಡಿಯುವ ನೀರಿನ ಸಮಸ್ಯೆ ಬಹುಪಾಲು ಇವತ್ತು ಜಕ್ಕಲಮಡುಗು ಜಲಾಶಯದಿಂದ ಇವತ್ತು ಸರಬರಾಜು ಆಗ್ತಾ ಇರೋದ್ರಿಂದ ಅದು ಕಡಿಮೆ ಆಗಿದೆ.
ಸರ್, ಈಗ ಎತ್ತಿನಹೊಳೆ ಯಾವಾಗ ಆಗ್ಬೋದು ಸರ್? ಈಗ ಸಾಕಷ್ಟು ದಿನಗಳ
ಈಗ ನಮ್ಮ ಚುನಾವಣೆಯ ಪ್ರಣಾಳಿಕೆಯ ಮುಖ್ಯ ಅಂಶನೇ ನಂದು ಶಾಶ್ವತವಾದಂಥ ನೀರಾವರಿ ಯೋಜನೆಯನ್ನು ಬಯಲುಸೀಮೆ ಜಿಲ್ಲೆಗಳಿಗೆ ಚಿಕ್ಕಬಳ್ಳಾಪುರ, ಕೋಲಾರ ಸೇರ್ಕೊಂಡು, ಬೆಂಗಳೂರು ಗ್ರಾಮಾಂತರ ಸೇರ್ಕೊಂಡು ಈ ಐದು ವರ್ಷಗಳಲ್ಲಿ ನೂರಕ್ಕೆ ನೂರು ಅನುಷ್ಠಾನ ತರುವಂಥದ್ದೇ ನನ್ನ ಮೊದಲನೇ ಪ್ರಾಶಸ್ತ್ಯ, ನನ್ನ ಮೊದಲನೇ ಪ್ರಣಾಳಿಕೆಯ ಅಂಶ.
ಈ ಕಳೆದ ಕಳೆದ ಹದಿನಾಲ್ಕರಲ್ಲೂ ಹತ್ತೊಂಬತ್ತರಲ್ಲೂ ವೀರಪ್ಪ ಮೊಯ್ಲಿ ಅವರು ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡೇ ಬಂದ್ರು, ಕೊನೆಗೆ ಆಗ್ಲೇ ಇಲ್ಲ.
ಸರ್, ಈಗ ಒಂದು ಬ
ಕೊನೆಗೆ ಅವರು ಕ್ಷೇತ್ರನೂ ಬಿಡ್ತಕ್ಕಂಥ ಕೆಲಸ ಆಗಿದೆ. ನಿಮ್ಮ ಟರ್ಮಲ್ಲಾದ್ರೂ ಆಗುತ್ತಾ ಸರ್?
ನಾನು ಅದನ್ನೇ ಮಾತು ಕೊಡ್ತಾ ಇದ್ದೀನಿ. ಈ ಐದು ವರ್ಷದಲ್ಲಿ ನಾನು ಅನುಷ್ಠಾನ ಮಾಡೋಕ್ಕಾಗದೇ ಇದ್ದರೆ ಮತ್ತೆ ನಾನು ಮತ ಕೇಳಲಿಕ್ಕೆ ಬರಲ್ಲ. ಗ್ರಾಮಾಂತರ ಜಿಲ್ಲಾಸ್ಪತ್ರೆಯನ್ನು ನಾನು ದೊಡ್ಡಬಳ್ಳಾಪುರಕ್ಕೆ ನೀಡಿದ್ದೇನೆ. ದೊಡ್ಡಬಳ್ಳಾಪುರ ನಗರಕ್ಕೆ ಕುಡಿಯುವ ನೀರಿನ ಸಮಸ್ಯೆ ತೀವ್ರಕರವಾಗಿತ್ತು. ನಾನು ಅದನ್ನು ನಮ್ಮ ಚಿಕ್ಕಬಳ್ಳಾಪುರದ ಜಲಾಶಯದಿಂದ ಇವತ್ತು ದೊಡ್ಡಬಳ್ಳಾಪುರ ನಗರಕ್ಕೆ ನೀರು ಸರಬರಾಜು ಮಾಡೋ ಕೆಲಸನ ನಾವು ಹಿಂದೆ ಶಾಸಕರಾಗಿದ್ದಾಗೇ ಮಾಡಿದ್ವಿ. ಅವತ್ತಿನ ಇಲ್ಲಿನ ಶಾಸಕರು ನಾವಿಬ್ಬರೂ ಸೇರಿ ಮಾಡಿದ್ವಿ. ಹಾಗಾಗಿ ಇವತ್ತು ಕುಡಿಯುವ ನೀರಿನ ಸಮಸ್ಯೆ ಬಹುಪಾಲು ಇವತ್ತು ಜಕ್ಕಲಮಡುಗು ಜಲಾಶಯದಿಂದ ಇವತ್ತು ಸರಬರಾಜು ಆಗ್ತಾ ಇರೋದ್ರಿಂದ ಅದು ಕಡಿಮೆ ಆಗಿದೆ.
ಸರ್, ಈಗ ಎತ್ತಿನಹೊಳೆ ಯಾವಾಗ ಆಗ್ಬೋದು ಸರ್? ಈಗ ಸಾಕಷ್ಟು ದಿನಗಳ
ಈಗ ನಮ್ಮ ಚುನಾವಣೆಯ ಪ್ರಣಾಳಿಕೆಯ ಮುಖ್ಯ ಅಂಶನೇ ನಂದು ಶಾಶ್ವತವಾದಂಥ ನೀರಾವರಿ ಯೋಜನೆಯನ್ನು ಬಯಲುಸೀಮೆ ಜಿಲ್ಲೆಗಳಿಗೆ ಚಿಕ್ಕಬಳ್ಳಾಪುರ, ಕೋಲಾರ ಸೇರ್ಕೊಂಡು, ಬೆಂಗಳೂರು ಗ್ರಾಮಾಂತರ ಸೇರ್ಕೊಂಡು ಈ ಐದು ವರ್ಷಗಳಲ್ಲಿ ನೂರಕ್ಕೆ ನೂರು ಅನುಷ್ಠಾನ ತರುವಂಥದ್ದೇ ನನ್ನ ಮೊದಲನೇ ಪ್ರಾಶಸ್ತ್ಯ, ನನ್ನ ಮೊದಲನೇ ಪ್ರಣಾಳಿಕೆಯ ಅಂಶ.
ಈ ಕಳೆದ ಕಳೆದ ಹದಿನಾಲ್ಕರಲ್ಲೂ ಹತ್ತೊಂಬತ್ತರಲ್ಲೂ ವೀರಪ್ಪ ಮೊಯ್ಲಿ ಅವರು ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡೇ ಬಂದ್ರು, ಕೊನೆಗೆ ಆಗ್ಲೇ ಇಲ್ಲ.
ಸರ್, ಈಗ ಒಂದು ಬ
ಕೊನೆಗೆ ಅವರು ಕ್ಷೇತ್ರನೂ ಬಿಡ್ತಕ್ಕಂಥ ಕೆಲಸ ಆಗಿದೆ. ನಿಮ್ಮ ಟರ್ಮಲ್ಲಾದ್ರೂ ಆಗುತ್ತಾ ಸರ್?
ನಾನು ಅದನ್ನೇ ಮಾತು ಕೊಡ್ತಾ ಇದ್ದೀನಿ. ಈ ಐದು ವರ್ಷದಲ್ಲಿ ನಾನು ಅನುಷ್ಠಾನ ಮಾಡೋಕ್ಕಾಗದೇ ಇದ್ದರೆ ಮತ್ತೆ ನಾನು ಮತ ಕೇಳಲಿಕ್ಕೆ ಬರಲ್ಲ. ಗ್ರಾಮಾಂತರ ಜಿಲ್ಲಾಸ್ಪತ್ರೆಯನ್ನು ನಾನು ದೊಡ್ಡಬಳ್ಳಾಪುರಕ್ಕೆ ನೀಡಿದ್ದೇನೆ. ದೊಡ್ಡಬಳ್ಳಾಪುರ ನಗರಕ್ಕೆ ಕುಡಿಯುವ ನೀರಿನ ಸಮಸ್ಯೆ ತೀವ್ರಕರವಾಗಿತ್ತು. ನಾನು ಅದನ್ನು ನಮ್ಮ ಚಿಕ್ಕಬಳ್ಳಾಪುರದ ಜಲಾಶಯದಿಂದ ಇವತ್ತು ದೊಡ್ಡಬಳ್ಳಾಪುರ ನಗರಕ್ಕೆ ನೀರು ಸರಬರಾಜು ಮಾಡೋ ಕೆಲಸನ ನಾವು ಹಿಂದೆ ಶಾಸಕರಾಗಿದ್ದಾಗೇ ಮಾಡಿದ್ವಿ. ಅವತ್ತಿನ ಇಲ್ಲಿನ ಶಾಸಕರು ನಾವಿಬ್ಬರೂ ಸೇರಿ ಮಾಡಿದ್ವಿ. ಹಾಗಾಗಿ ಇವತ್ತು ಕುಡಿಯುವ ನೀರಿನ ಸಮಸ್ಯೆ ಬಹುಪಾಲು ಇವತ್ತು ಜಕ್ಕಲಮಡುಗು ಜಲಾಶಯದಿಂದ ಇವತ್ತು ಸರಬರಾಜು ಆಗ್ತಾ ಇರೋದ್ರಿಂದ ಅದು ಕಡಿಮೆ ಆಗಿದೆ.
ಸರ್, ಈಗ ಎತ್ತಿನಹೊಳೆ ಯಾವಾಗ ಆಗ್ಬೋದು ಸರ್? ಸಾಕಷ್ಟು ದಿನಗಳ
ಈಗ ನಮ್ಮ ಚುನಾವಣೆಯ ಪ್ರಣಾಳಿಕೆಯ ಮುಖ್ಯ ಅಂಶನೇ ನಂದು ಶಾಶ್ವತವಾದಂಥ ನೀರಾವರಿ ಯೋಜನೆಯನ್ನು ಬಯಲುಸೀಮೆ ಜಿಲ್ಲೆಗಳಿಗೆ ಚಿಕ್ಕಬಳ್ಳಾಪುರ, ಕೋಲಾರ ಸೇರ್ಕೊಂಡು, ಬೆಂಗಳೂರು ಗ್ರಾಮಾಂತರ ಸೇರ್ಕೊಂಡು ಈ ಐದು ವರ್ಷಗಳಲ್ಲಿ ನೂರಕ್ಕೆ ನೂರು ಅನುಷ್ಠಾನ ತರುವಂಥದ್ದೇ ನನ್ನ ಮೊದಲನೇ ಪ್ರಾಶಸ್ತ್ಯ, ನನ್ನ ಮೊದಲನೇ ಪ್ರಣಾಳಿಕೆಯ ಅಂಶ.
ಈ ಕಳೆದ ಕಳೆದ ಹದಿನಾಲ್ಕರಲ್ಲೂ ಹತ್ತೊಂಬತ್ತರಲ್ಲೂ ವೀರಪ್ಪ ಮೊಯ್ಲಿ ಅವರು ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡೇ ಬಂದ್ರು, ಕೊನೆಗೆ ಆಗ್ಲೇ ಇಲ್ಲ.
ಸರ್, ಈಗ ಒಂದು ಬ.
ಕೊನೆಗೆ ಅವರು ಕ್ಷೇತ್ರನೂ ಬಿಡ್ತಕ್ಕಂಥ ಕೆಲಸ ಆಗಿದೆ. ನಿಮ್ಮ ಟರ್ಮಲ್ಲಾದ್ರೂ ಆಗುತ್ತಾ ಸರ್?
ನಾನು ಅದನ್ನೇ ಮಾತು ಕೊಡ್ತಾ ಇದ್ದೀನಿ. ಈ ಐದು ವರ್ಷದಲ್ಲಿ ನಾನು ಅನುಷ್ಠಾನ ಮಾಡೋಕ್ಕಾಗದೇ ಇದ್ದರೆ ಮತ್ತೆ ನಾನು ಮತ ಕೇಳಲಿಕ್ಕೆ ಬರಲ್ಲ.